ನಾನು ಹೇಳಿಲ್ವಾ ಭಾರತಿ ಅಂದರೆ ಇಷ್ಟ ಅಂತ, ಅದಕ್ಕೆ ನಾನು ಅಲ್ಲಿ ಬರಲ್ಲ ವರ್ಷ. ಏಯ್, you so cute. Paddu first time ಮಾತಾಡ್ತಾ ಇದ್ದಾಳೆ ಫ್ರೆಂಡ್ಸ್ ನಾನು ಯೂಟ್ಯೂಬಲ್ಲಿ. Hi hello friends, welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಸಂಡೇ ಆಗಿರೋದ್ರಿಂದ ನಾವು ಸಿಸ್ಟರ್ಸ್ ಎಲ್ಲ ಸೇರಿ ಹೊರಗೆ ಹೋಗೋದ ಅಂತ ಪ್ಲ್ಯಾನ್ ಮಾಡಿದ್ವಿ. ಆ್ಯಂಡ್ ನೀವು ಅನ್ಕೋಬೋದು ಭಾರತಿ ಯಾವಾಗಲೂ ಟೆಂಪಲ್ ತಾನೇ ಹೋಗ್ತಾ ಇರ್ತಾಳೆ, ಇವಾಗಲೂ ಹಂಗೆ ಟೆಂಪಲ್ಗೆ ಹೋಗ್ಬೋದಂತ. ಬಟ್ not this time. ಇವತ್ತು ಟೆಂಪಲ್ಗೆ ಹೋಗೋ ಪ್ಲ್ಯಾನ್ ಇಲ್ಲ, ಇವತ್ತು ಬೇರೆ ಕಡೆ ಹೋಗೋ ಪ್ಲ್ಯಾನ್ ಇದೆ. ಸೊ ಇವತ್ತು ಕಾರಂಜಿಕೆರೆಗೆ ಹೋಗೋದ ಅಂತ ಪ್ಲ್ಯಾನ್ ಮಾಡಿದ್ವಿ. ಇವಾಗ ನಾನು, ರಂಜಿತಾ ಮತ್ತು ಪದ್ದು ಮೂರು ಜನ ಹೋಗ್ತಾ ಇದ್ದೀವಿ. ಸಂಡೇ ಆಗಿರೋದ್ರಿಂದ ಮೂವರು ಫ್ರೀ ಇರೋದ್ರಿಂದ ಸೊ ಕಾರಂಜಿಕೆರೆಗೆ ಹೋಗೋದ ಅಂತ ಪ್ಲ್ಯಾನ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ. ಸೊ ಇವಾಗ ಆಟೋ ಬುಕ್ ಮಾಡಿಕೊಂಡು ಕಾರಂಜಿಕೆರೆಗೆ ಹೋಗ್ತಾ ಇದ್ದೀವಿ. Finally we are in Karanjikere. So ಇವಾಗ ಎಂಟ್ರಿ ಟಿಕೆಟ್ ತಗೋಬೇಕಂತೆ ಫ್ರೆಂಡ್ಸ್. ಸೊ ಗೈಸ್, ಒಬ್ರಿಗೆ ಸಿಕ್ಸ್ಟಿ ರುಪೀಸ್. ನಾವು ತ್ರೀ ಮೆಂಬರ್ಸ್ ಬಂದಿರೋದ್ರಿಂದ ಒನ್ ಏಯ್ಟಿ.
ಕ್ಲಿಕ್ ಆಯ್ತಾ?
ಸೊ ನಾವು ಮೂವರು ಬಂದ್ವಿ. ಏನು ಗೊತ್ತಾ, ಇಲ್ಲಿ ನೋಡಿದ್ರೆ ಬರೀ ಕಪಲ್ಸ್ ಆ್ಯಂಡ್
ಫ್ಯಾಮಿಲಿ. ಏನೂ ಇಲ್ಲ, ಏನಂದ್ರೆ ಏನೂ ಇಲ್ಲ ಅನ್ನೋಕ್ಕಾಗಲ್ಲ. ವ್ಯೂ ಐತೆ, ಚೆನ್ನಾಗೈತೆ, ನಡೀರಿ.
ಇವಾಗ ತಾನೇ ಎಂಟ್ರಿ ಆಗಿದ್ದೀವಿ, ಆವಾಗಲೇ ಏನೂ ಇಲ್ಲ ಅಂತ ಹೇಳ್ತಿದ್ದಾಳೆ. ನಾನು ಅವಳಿಗೆ ಫಸ್ಟ್ ಹೇಳಿದೆ, ಅಲ್ಲಿ ಈ ಮರ ಗಿಡಗಳು ಅದು ಬಿಟ್ಟರೆ ಅದೊಂದು ಕೆರೆ, ಅದು ಆ ಕೆರೆಯಲ್ಲಿ ಬೋಟಿಂಗು, ಅದು ಬಿಟ್ಟರೆ ಇನ್ನೇನು ಇರಲ್ಲ ಅಂತ. ಸರಿ ಆಯಿತು.
ನಾನ್ ತಿನ್ನಕ್ ಸಿಗುತ್ತೆ ಅಂತ ಬಂದೆ. ಫೋಟೋ ಅಂತೂ ಚೆನ್ನಾಗಿ ಬರುತ್ತೆ ಅನ್ಕೊಂಡಿದೀವಿ, ನೋಡೋಣ, ಮುಂದೆ ಹೋಗ್ತಾ ಇದೀವಿ.
ಪದ್ದು ಫಸ್ಟ್ ಟೈಮ್ ಮಾತಾಡ್ತಾ ಇದ್ದಾಳೆ ಫ್ರೆಂಡ್ಸ್ ನಾನು ಯೂಟ್ಯೂಬಲ್ಲಿ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಇವರಿಬ್ಬರು ಮಾತಾಡೋದೇ ಇಲ್ಲ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ಇವಳು ಅಂತೂ ಮಾತಾಡಿದ್ರೆ ನಿಲ್ಸೋದೇ ಇಲ್ಲ. ಇವಳು ಮಾತಾಡಿದ್ರೆ ಬೇರೆಯವ್ರಿಗೆ ಮಾತಾಡೋಕ್ಕೆ ಅವಕಾಶನೇ ಇರಲ್ಲ.
ಮುತ್ತು
ಇವ್ರುಗಳ ಮಧ್ಯೆ ನಾನು ಮೂಕಳಾಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್.
ಸುಳ್ಳು, ನೋ ನೋ ನೋ, ಮೂಕಳಲ್ಲ ಇವಳು, ಏನೋ ಡಬ್ಸ್ ಎಲ್ಲ ಡಬ್ಸ್.
ಎಲ್ಲ ಡಬ್ಸ್
ಎಸ್ ಡಬ್ಸ್.
ಎಂಥದ್ದು ಇಲ್ಲ.
ನೀವೆಲ್ಲ ನಂಬ್ತೀರಾ ಅಂತ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾಳೆ ಫ್ರೆಂಡ್ಸ್.
ಇವಾಗ ಇಲ್ಲ ಇಲ್ಲ ಏನಿಲ್ಲ.
ಮತ್ತೆ ಯಾವುದೇ ಊರು ನಮ್ದೇನೆ ಹಾಡು.
ಇವಾಗ ಬಂದ್ವಿ. ಇಲ್ಲಿ ಜಸ್ಟ್ ಬರೀ ಫೋಟೋಸ್ ತಗೊಳಕ್ಕಷ್ಟೇ ತುಂಬ ಚೆನ್ನಾಗಿರೋದು.
ಸೊ ಇನ್ನೊಂದು ಏನಂತ ಹೇಳಿದ್ರೆ, ನಾನು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡುವಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ತಿದ್ದೆ ಅಲ್ವಾ, ಆ ರೀತಿ ಇವಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿದ್ರೆ ಯೂಟ್ಯೂಬ್ ಅವರು ಕಾಪಿರೈಟ್ ಅಂತ ಕೊಡ್ತಾ ಇದ್ದಾರೆ. ಸೊ ಅದರಿಂದ ಈ ವಿಡಿಯೋದಲ್ಲಿ ಯಾವುದೇ ರೀತಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಬೋಟಿಂಗ್ ಪ್ಲೇಸ್ ಹತ್ರ ಬಂದ್ವಿ.
ಹೋಗೋದ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ಹೋಗದ ಅಂತ ನಾನು ಹೇಳ್ತಾ ಇದ್ದೀನಿ, ಇವಳಿಗಂತೂ ಭಯ ಅಂತೆ.
ಏನು ಗೊತ್ತಾ, ನಮ್ಮ ಮೂರು ಜನಕ್ಕೂ ನೀರಂದ್ರೆ ಭಯ.
ಹಂಗೇನಿಲ್ಲ, ನನ್ಗಂತೂ ಇಷ್ಟ ನೀರಂದ್ರೆ.
ಆಯ್ತು ಪದ್ದು ಹೋಗ್ತಾಳೆ ಇವಾಗ. ಪದ್ದು ಹೋಗ್, ಪದ್ದು ಹೋಗು, ಪದ್ದು ಹೋಗು ಮುಂದೆ.
ನನಗೆ
ಸೊ ಆ್ಯಕ್ಚುಲಿ ಫ್ರೆಂಡ್ಸ್, ನಿಜವಾಗ್ಲೂ ಮೂರು ಜನಕ್ಕೂ ನೀರಂದರೆ ಭಯ.
ಹಾಂ,
ಅಲ್ಲಿ ಹೋಗಿ ಮಧ್ಯೆ ನಿಂತ್ಕೊಬಿಟ್ರೆ ಅಂತ ಅಷ್ಟೇ.
ಹೇಳ್ತಾ ಇದ್ದೀನಿ ನಾನು ನಿಂತೀನಿ, ಬನ್ನಿ ಹೋಗದ. ಕೂಟೆ ಕೂಟೆ ಏನು ಹೇಳಿ ಹೋಗದ,
ಹೋಗದ ಬನ್ನಿ, ಹೋಗದ.
ನಡೀರಿ ಹೋಗ.
ಅವ್ರು ಯಾವ್ಯಾವ ಕಡೆನೋ ಹೋಗ್ತಾರೆ, ಹಿಂಗಾಗ್ಬಿಡುತ್ತೆ ಅಂತಲೇ ನಮ್ಗೆ ಹೋಗಕ್ಕೆ ಭಯ. ಸೊ ಫೈನಲಿ ಹೋಗೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಬೇರೆ ಎಲ್ಲಾದರೂ ಹೋಗೋದು.
ಫಸ್ಟ್ ಟೈಮ್ ಮಾತಾಡ್ತೀನಿ, ಮಾತಾಡೋಣ,
ಬರೀ ಚಿಕ್ಕ ಮಕ್ಕಳು ಆಟ ಆಡೋದೇ ಐತೆ, ನಾವು ಆಟ ಆಡೋದೇ ಇಲ್ವಲ್ಲ ಇಲ್ಲಿ.
ನಮಗೋಸ್ಕರ ಅಂತ ಮಾತಾಡೋಣ.
ಪಕ್ಷಿ ಮನೆ ಪಕ್ಷಿ ಮನೆಗೆ ಹೋಗೋದ.
ಸಾರಿ ಸಾರಿ, ಏನೇನೋ ತೋರಿಸ್ತಾ ಇದ್ದಾರೆ.
ಬಾ ಬಾ, ಓಡ್ ಬಾ ಓಡ್ ಬಾ, ಇಲ್ಲಿ ಬಾ.
ಎಷ್ಟು ಈ ಕಡೆ ಈ ಕಡೆ ತಿರ್ಗಲ್ಲ, ಬಾ ಈ ಕಡೆ ಈ ಕಡೆ ತಿರ್ಗು, ಹಿಡ್ಕೊಳ್ಳೆ.
ಅಲ್ಲಿ ಒಂದು ನವಿಲು, ಆ ಕಡೆ
ನಮ್ಗೆ ಗೊತ್ತೇ ಇಲ್ಲ ನಾವಿಲ್ಲ ಅಂದ್ರೆ.
ಪಿಕಾಕ್.
ಪಿಕಾಕ್
ಬಾಲನೆಲ್ಲ ಕೆಳಗೆ ಬಿಟ್ಕೊಂಡು ಹಿಂಗೆ ಕುತ್ಕೊಂಡು ನೋಡ್ತಾ ಇದೆ.
ಬಾಲ ಏನದು? ಅದೇನು ನೋಡ್ರಪ್ಪ.
ಅಲ್ಲ ನವಿಲು,
ಏ ಅಲ್ಲಿ ಸಂದಿಲೆಲ್ಲ ನವಿಲುಗಳೆಲ್ಲ ಕೂತ್ಬಿಟ್ಟೈತಪ್ಪ.
ಇಲ್ಲೆಲ್ಲ ಬರೀ ನವಿಲೇ ಜಾಸ್ತಿ ಇರೋದು.
ಇಲ್ಲಿ ನವಿಲು ನಿಮ್ಮನ್ನೇ ನೋಡ್ತಾ ಇದೆ ನೋಡಿ. ಭಾರತಿ
ಸೊ ಹೇಗೋ ನವಿಲುಗಳೆಲ್ಲ ನೋಡ್ಕೊಂಡು ನಿಂತಿದ್ವಿ. ಅದಾದಮೇಲೆ ಇಲ್ಲಿ ಒಂದು ಗ್ರೂಪ್ ಫೋಟೋ ತಗೊಡ್ಬೇಕು ಅಂತ ಹೇಳಿದ್ರು.
ಇದೇನೋ ಭಾರತಿ ಇದೇನೋ
ಸೊ ಅದರಿಂದ ನಾನು ಫೋಟೋ ತಗೊಡಕ್ಕಂತ ಹೋದೆ.
ಭಾರತಿ ಪಿಕ್ ಮಾಡ್ತಾ ಇದ್ದಾಳೆ.
ಸೊ ನವಿಲ್ ಪಕ್ಕ ಫೋಟೋ ತಗೋಬೇಕು ಅಂತ ಈ ಹುಡುಗಿ ಸೇಮ್ ನವಿಲ್ ಥರನೇ ಸೌಂಡ್ ಮಾಡ್ತಾ ಇತ್ತು.
ಎಷ್ಟು ಚೆನ್ನಾಗಿ ಸೇಮ್ ನವಿಲ್ ಥರನೇ ಸೌಂಡ್ ಮಾಡ್ತಾ ಇದ್ದಾಳೆ ಇವಳು ನೋಡಿ. ಏಯ್, you are so cute. ಏನಿದು ಪಕ್ಷಿ ಮನೆ ಇಷ್ಟನೇ ಫ್ರೆಂಡ್ಸ್. ಪಕ್ಷಿ ಮನೆ ಒಳಗಡೆ ಬರೀ ಏನು ನವಿಲುಗಳೇ ಜಾಸ್ತಿ ತುಂಬಿದ್ವು. ಇಲ್ಲೊಂದು ವೈಟ್ ನವಿಲು. ಎಗ್ರು ಬೇಡ ಆಮೇಲೆ ನನ್ನ ಮೇಲೆ.
ಏನು ಮಾಡೋಕ್ಕಾಗಲ್ಲ.
ನಾನು ಹೇಳಿಲ್ವಾ ಭಾರತಿ ಅಂದರೆ ಇಷ್ಟ ಅಂತ, ಅದಕ್ಕೆ ನಾನು ಹೋಗ್ತಾ ಇದ್ದೆ.
Bye bye bye, I love you, bye.
ಬಾಯ್
ಇಲ್ಲೇನೋ ಬರ್ತಿದ್ದಾರೆ,
ಹಾವುಗಳಿವೆ ಅಂತೆ, ಎಚ್ಚರಿಕೆ.
ಎಚ್ಚರಿಕೆ. ನಾವು ಮೂರೇ ಜನ ಇದ್ದೀವಿ, ಎಲ್ಲ ಐತೆ ಅಂತ ಗೊತ್ತಿಲ್ಲ. ಪ್ಲೀಸ್ ನಾಗಪ್ಪ ಬರಬೇಡಿ.
ಸೊ ಇಲ್ಲಿ ತಕೊಂಡು ವಿಡಿಯೋ ಎಲ್ಲ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ.
ಸ್ವಲ್ಪ
ಹಾಂ, ಕಮ್ ಪದ್ಮ ಮಾತಾಡಿ ಇವಾಗ.
ನೀವೇ ಮಾತಾಡಿ.
ಹಿಂಗೆ ಜನಗಳು ಮಾತಾಡಿ ಅಂದರೆ ನೀವೇ ಮಾತಾಡಿ ಅಂತೆ.
ಹಾಂ, ಏನು ಮಾತಾಡಬೇಕು ಹೇಳಿ ಮತ್ತೆ.
ಫೋಟೋ ತೆಗಿ ಬನ್ನಿ, ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀನಲ್ಲ.
ವಿಡಿಯೋ ಅಂತೂ ಬರಲ್ಲ ಅನ್ಕೋತೀನಿ. ಮತ್ತೆ ಫೋಟೋ ತೆಗಿಬೇಕು ಹೋಗು.
ಸೊ ಲಿಟ್ರಲಿ ಏನು ಗೊತ್ತಾ, ಹೆವಿ ಸೊಳ್ಳೆಗಳು ಫ್ರೆಂಡ್ಸ್.
ಇಲ್ಲೆಲ್ಲ ತುಂಬ ಆವೈತಂತೆ, ಬಾತಿಗೆ ಬಂದು ಕಚ್ಬಿಟ್ರೆ ಏನು ಮಾಡೋಣ?
ಎಲ್ಲ ಆಗಲ್ಲ.
ಇವೆಲ್ಲ ಫೋಟೋ ತೆಗಿಯೋಣ.
ಹ್ಞೂ ಇಲ್ಲ ಬಂದ್ರೆ ಮೂರು ಜನ ಮಾತಾಡಿದ್ರು ಹಾಕ್ಬೇಕು, ಏನಾದ್ರು ಮಾತಾಡಿದ್ರು.
ಏನು ಮಾತಾಡ್ತೀಯ? ಏನು ಮಾತಾಡೋದು ಬೇಡ, ಫೋಟೋ ತೆಗಿ.
ಫೋಟೋ ತೆಗಿ ಬಾ, ಫೋಟೋ ಇದ್ವಿ. ಆ ಕಡೆ ಹೋಗೋರೆಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ.
ಅಲ್ಲಿ ಯಾರೂ ಜನ ಇರಲಿಲ್ಲ. ಆ್ಯಂಡ್ ಅಲ್ಲಿ ನಿಜವಾಗ್ಲೂ ಹಾವುಗಳಿವೆ ಫ್ರೆಂಡ್ಸ್. ಅದರಿಂದ ನಾವೇ ಎದ್ದು ಬಂದುಬಿಟ್ವಿ, ಇನ್ನೇನಾದರೂ ಹಾವೇನಾದರೂ ಬಂದುಬಿಟ್ರೆ ಅಂತ.
ಸೊ ಅಲ್ಲಿ ಬರೀ ಲವರ್ಸ್ ಇದ್ದಾರೆ, ಬೇಡ ಈ ಕಡೆನೇ ಹೋಗೋದ. ಇದು ಬರ್ಡ್ ವಾಚ್ ಟವರ್ ಅಂತ. ಸೊ ಇದು ಬಂದು ಬರ್ಡ್ಸ್ ವಾಚ್ ವ್ಯೂ ಅಂತೆ. ಇಲ್ಲಿ ಎಲ್ಲಿ ಬರ್ಡ್ಸ್ ಇದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಬರೀ ಕೆರೆನೇ ಕಾಣಿಸ್ತಾ ಇದೆ ಇಲ್ಲಿ. ಅದು ಬಿಟ್ಟರೆ ಎಲ್ಲೂ ಪಕ್ಷಿಗಳು ಯಾವುದು ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ನಿಂತ್ಕೊಂಡು ಫೋಟೋ ತಗೊಳಕ್ಕಂತೂ ವ್ಯೂ ಚೆನ್ನಾಗಿದೆ. ಆ್ಯಂಡು ಸೊಳ್ಳೆಗಳು ಮಾತ್ರ ಸಿಕ್ಕಾಪಟ್ಟೆ ಐತೆ, ಇಲ್ಲೆಲ್ಲ ಕಚ್ಬಿಡ್ತು.
ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಈ ಕೆರೆಯಲ್ಲಿ ತುಂಬಾ ಮೊಸಳೆಗಳಿವೆ ಫ್ರೆಂಡ್ಸ್. ಬಟ್ ಇವಾಗ ಯಾವುದು ಕಾಣಿಸ್ತಾ ಇಲ್ಲ ಅಷ್ಟೇ.
ಸೊ ನಿಮಗೂ ಏನಾದರೂ ವೀಕೆಂಡಲ್ಲಿ ಬೇರೆ ಎಲ್ಲಾದರೂ ಹೋಗೋ ಪ್ಲ್ಯಾನ್ ಇದ್ದರೆ ನಾನು ಮೈಸೂರಲ್ಲೇ ಬೆಸ್ಟ್ ಪ್ಲೇಸ್ ಅಂತ ಹೇಳಿದ್ರೆ ಕಾರಂಜಿ ಕೆರೆ ಅಂತಲೇ ಹೇಳ್ಬೋದು. So family, friends, lovers and sisters ಯಾರಾದರೂ ಬಂದು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು. ಸೊ ನಮಗಂತೂ ಈ ಸಂಡೇ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ಆ ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವು ಬಂದಿದ್ದೇ ವಿಡಿಯೋಗೋಸ್ಕರ. ಆ್ಯಂಡ್ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇವಾಗ ಇಷ್ಟೇ ಫ್ರೆಂಡ್ಸ್, ಇಲ್ಲಿ ಇನ್ನೇನಿಲ್ಲ. ಮತ್ತೆ ಇನ್ನೊಂದ್ಸಲ ಪಕ್ಷಿ ಮನೆಗೆ ಹೋಗ್ಬಿಟ್ಟು ಅಲ್ಲಿ ನವಿಲುಗಳನ್ನ ನೋಡಿಕೊಂಡು ಹೊರಗೆ ಹೋಗೋದಷ್ಟೇ.
ಇವಾಗ ಹೋಗಿ ಸೀನ್ ಇಲ್ಲ.
ಅವಳಿಗಂತೂ ಹೊಟ್ಟೆ ತುಂಬ ಹಸ್ಬಿಟ್ಟಿದೆ ಅಂತ. ಸೊ ಇಷ್ಟೇ. ಇದೊಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ತಪ್ಪದೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.
Thank you, bye.